ಸರ್, darshan ಅವರ ಬಗ್ಗೆ ಈಗ ಅವರು ಜೈಲಿಗೆ ಹೋದ ಬಳಿಕ ಅಥವಾ ಅವರು ಆರೋಪಿಯಿಂದ ಬಂದ ತಕ್ಷಣ ಒಂದಷ್ಟು ಜನ ಅಲ್ಲಲ್ಲಿ ಮಾತನಾಡ್ಕೊಂಡು ಕೂತ್ಕೊಂಡ್ರು. ಅವರು ಶೂಟಿಂಗಲ್ಲಿ ಹಂಗಿರ್ತಾರೆ, ಹಿಂಗಿರ್ತಾರೆ, ತುಂಬ ರೂಢಾಗಿರ್ತಾರೆ, ಹಿತ್ತಾಳೆ ಕಿವಿ, ಯಾರ ಮಾತು ಕೇಳಲ್ಲ, ಆ್ಯಂಡ್ ಅವ್ರ ಜೊತೆ ಇರುವಂಥವರು ಸಂಗಡಿಗರು ಸರಿ ಇಲ್ಲ, ಅವ್ರ ಮಾತು ಕೇಳಿ ಈ ಥರ ಆಗ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳ್ತಾರೆ. ನಿಜಕ್ಕೂ ನೀವು ಕಂಡಂತೆ darshan ಹೇಗೆ ಅಂತ ಹೇಳಿ?
ಅಮ್ಮ, ನಾವು darshan ಶೂಟಿಂಗ್ ಹೋದಾಗ ನಮ್ಮಿದ್ರೆ ಪ್ರೊಡ್ಯೂಸರ್ ಸಾಹೇಬ್ರೆ ಬರ್ತೀನಿ ಐದು ನಿಮಿಷ ಅನ್ನೋರು, ಕೂತ್ಕೊಳ್ಳಿದ್ರು, ಕಾಫಿ ಟೀ ಬೇಕಾ ಕೊಡೋರು. ಊಟದ ಟೈಮ್ಗೆ ಹೋದರೆ ಯಾರೇ ನನಗೆ ಅಂತ ಯಾರಾದರೂ ಊಟ ಮಾಡಿದ್ರೆ ಕಳಿಸಿರಲಿಲ್ಲ. ಈಶ್ವರಿಗೆ ಊಟ ಮಾಡಿ ಕಳಿಸೋಂಥ ವ್ಯಕ್ತಿ. ಆಮೇಲೆ ಅವರು ಅಪಾಯಿಂಟ್ಮೆಂಟ್ ಕೊಡ್ದಲ್ಲಿ ಹೋದ್ರೆ ತಪ್ಪಾಗುತ್ತೆ, ಅವ್ರು ಬೇರೆ ಪ್ರೊಡ್ಯೂಸರ್ಗೆ ತೊಂದರೆ ಆಗುತ್ತೆ, ಶೂಟಿಂಗ್ ತೊಂದರೆ ಆಗುತ್ತೆ. ಆವಾಗ ಏನಾದ್ರು ಬೈ ಚಾನ್ಸ್ ಹೇಳಿರ್ಬೋದೇನೋ ಗೊತ್ತಿಲ್ಲ. ಆಮೇಲೆ ಯಾರೋದ್ರೂ ಆ ರೀತಿ ಅಂತಿರಲಿಲ್ಲ, ಯಾರಿಗೂ ಆ ಥರ ಅನ್ನಲ್ಲ, ಯಾರೇ ಕಲಾವಿದ್ರು ಯಾರಿಗೂ ಅನ್ನಲ್ಲ. ಅದೇನೋ ಈ ರೀತಿ ಮಾತು ನಾನು ಇವಾಗಲೇ ಫಸ್ಟ್ ಟೈಮ್ ಕೇಳ್ತಾ ಇರೋದು, ನಾನು ನೋಡ್ದಂಗೆ ಯಾರು ಅಂದಿಲ್ಲ ಅಂತ.
ಓಕೆ, ನೀವು ಕೂಡ ಅವ್ರಿಗೆ ಸಿನಿಮಾ ಮಾಡಿದಿರ ಲಂಕೇಶ್ ಪತ್ರಿಕೆ ಸರ್.
ಸಮ್ ಸಿನಿಮಾ ಮಾಡಿದ್ರೆ ಒಂದಲ್ಲಮ್ಮ, ನಾನು ತುಂಬ ಕ್ಲೋಸು, ತುಂಬ ಚೆನ್ನಾಗಿ ಮಾತಾಡಿ ಫಂಕ್ಷನ್ ಸಿಗ್ತಾರೆ. ನಾನು ಆ ಥರ ತುಂಬ ಜಾಸ್ತಿ ಟಚ್ ಇರ್ತಿಲ್ಲ. ನಾನು ಎಲ್ಲ ಕಲಾವಿದ್ರ ಜೊತೆ ತುಂಬ ಇದ್ದೀನಿ. ನಾನು ಯಾರ ಜೊತೆ ತುಂಬ ಕ್ಲೋ ಪ್ರೀತಿಯಿಂದ ಊಟ ಮಾಡೋಕೆ ಅವ್ರ ಮನೆ ಹೋಗ್ತೆ.
ಓಕೆ, ಅವ್ರನ್ನ ಹೇಗೆ ಅವ್ರನ್ನ ಹೊರಗೆ ಬರಬಾರ್ದು ಅಂತ ಹೇಳಿ ಒಂದಷ್ಟು ರಾಜಕಾರಣಿಗಳು ಒಳಗೊಳಗೆ ಕೈವಾಡ ಮಾಡ್ತಿದ್ದಾರೆ, ಒಳಗೊಳಗೆ ಏನೇನೋ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇದು ನಿಜಾನಾ? ನಿಮ್ಗೇನಾರು ಅರಿವಿಗೆ ಬಂದಿದ್ಯಾ ಅಂತ ಹೇಳಿ?
ಯಾವುದೇ ರಾಜಕಾರಣಿಗಳು ಏನು ಮಾಡಿದ್ರು ಅದಾಗಲ್ಲ. darshan ಅವರು ಇವತ್ತು ಕಷ್ಟದಲ್ಲಿದ್ದಾರೆ, ನಾಳೆ ಅವ್ರಿಗೆ ಒಳ್ಳೇದಾಗುತ್ತೆ, ಅದು ಏನಾಗಲ್ಲ, ಒಳ್ಳೇದಾಗುತ್ತೆ. ಕೆಲವರು ಅಂದ್ಕೊಂಡಿದ್ದಾರೆ, ಕೆಲವು ಅಂದ್ಕೊಂಡಿದ್ದಾರಂತೆ ನನಗೆ ಗೊತ್ತಿಲ್ಲ. ಯಾರೂ ಅಷ್ಟು ಬೇಗ ಕಲಾವಿದ್ರ ಬಗ್ಗೆ ಸಿನಿಮಾದವ್ರ ಬಗ್ಗೆ ಅಷ್ಟಿಲ್ಲ, ಮಾ ಸೀರಿಯಸ್ ತೊಗೊಳ್ಳಲ್ಲ. ಅವರೆಲ್ಲ ಒಂದು ಒಳ್ಳೆ ರೀತಿಯಿಂದ ಇರ್ತಾರೆ ಅಂತ ಹೇಳಿ ಕೇಶವತಿ.
ಓಕೆ, ಈಗ ಆಕೆ ರೇಣುಕಾಸ್ವಾಮಿ ಕುಟುಂಬದ ಬಗ್ಗೆ ಮಾತಾಡೋದಾದ್ರೆ, ಹಾಗೆ ಕೂಡ ಐದು ತಿಂಗಳ ಗರ್ಭಿಣಿ, ತಂದೆ ತಾಯಿ ವಯಸ್ಸಾದವರಿದ್ದಾರೆ. ಸೊ ನಿಮ್ಮ ಕಡೆಯಿಂದ ಅವರಿಗೆ ಸಂತಾಪ ಸೂಚಿಸೋದಾದ್ರೆ ಯಾವ ರೀತಿ ಸೂಚಿಸೋಕ್ಕೆ? ಆ್ಯಂಡ್ darshan ಅವ್ರು ಹೊರಗೆ ಬಂದರೂ ಒಂದು ವೇಳೆ ಮುಂದಿನ ದಿನಗಳಲ್ಲಿ ಆ ಮಗುಗೂ ಹೆಲ್ಪ್ ಮಾಡಬಹುದು ಅನ್ನೋ ಥರ ಒಂದಷ್ಟು ಜನ ಮಾತನಾಡ್ತಾ ಇದ್ದಾರೆ. ಇವೆಲ್ಲ ಒಂದು ವ್ಯಕ್ತಿತ್ವದ ಬಗ್ಗೆ ಮಾತನಾಡೋದಾದ್ರೆ.
ಅಮ್ಮ, ರೇಣುಕಾಸ್ವಾಮಿ ಮಾಡಿದ ತಪ್ಪೆ, ಆದರೆ ಇವತ್ತು ಅವನಿಲ್ಲ. ಆ ತಪ್ಪಿಗೆ ಪ್ರಾಯಶ್ಚಿತ್ತ ಇವ್ರು ಪಡ್ತಾರೆ. ಆ ಹೆಣ್ಣು ಮಗುಗೆ ಅದು ನಮ್ಮನೆ ಮಗು ಇದ್ದಂಗೆ. ಅವ್ರು ಸರ್ಕಾರದಲ್ಲಿ ನೂರಾರು ಪೋಸ್ಟ್ ಇರ್ತದೆ, ದಯವಿಟ್ಟು ಸರ್ಕಾರ ಒಂದು ಪೋಸ್ಟ್ ಕೊಡ್ಬೋದು. darshan ಅವ್ರು ಬಂದಮೇಲೆ ನಮ್ಗೆ ಯಾರಿಗೂ ಹೇಳಿ ಕೇಳಿ ಮಾಡಿಸಲ್ಲ, ಆ ಯಪ್ಪ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಮಾಡಿಕೊಡ್ತಾರೆ, ಅವ್ರ ತಂದೆ ತಾಯಿ ಮಾಡಿಕೊಡ್ತಾರೆ. ಇದು ಆ ಘಟನೆ ಆಗಬಾರ್ದಾಯ್ತು, ಆ ನೋವು ನಮಗೂ ಇದೆ, ಅದರ ಎರಡನೇ ಮಾತಿಲ್ಲ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ. darshan ಅವ್ರ ಫ್ಯಾಮಿಲಿಗೆ ಅವ್ರು ಒಳ್ಳೇದು ಮಾಡಿಕೊಡ್ತಾರೆ, ಗ್ಯಾರಂಟಿ, ಎರಡನೇ ಮಾತಿಲ್ಲ. ಆಮೇಲೆ ಜೊತೆಲಿರೋರ್ಗು ಮಾಡಿಕೊಡ್ತಾರೆ. ಅಂಥ ಕಟುಕ darshan ಅಲ್ಲ, ನನಗೆ ಗೊತ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.